कैसे फेस क्वालिटी कितना अच्छा है ना इसका?
बहुत अच्छा।
हाँ।
बहुत अच्छा।
दूध बनाएगी।
जो इलाके की ब्रीड होती है ना,
हाँ।
गाहक ने साल भर रखनी होती है।
हाँ।
जो गायें साल भर बर्बाद करी है गाहक को, वो गाय अच्छी नहीं निकलती।
हाँ।
जो गाय चाहे 5000 महंगी ले दे, गाहक को खुश कर दिया, वो गाय होती है।
ग्राहक को खुश करने के लिए बोला है ना।
हाँ, ये गाय बुट की है, असल बुट की, ठीक है? कोई फार्म की गाय नहीं भी फार्म में कोई माड़ी निकाल के दे देंगे। किसान की गाय है ये, समझ गया?
किसान।
फार्म वाला बेचता है, दूजी अच्छी रख लेता है, माड़ी फड़ा देता है, ले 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 ले, उसके घरे भी नहीं बढ़ते हम।
<laughs> अच्छा।
ये जिम्मेदार से गाय लेते हैं सभी।
हाँ, मज्जू के रोड तो लेते हैं।
देखो देखो क्या करेंगे ನೋಡಿ. ಹಸುಗಳದ್ದು ಹೇಳ್ತಾ ಇರೋದು, ಕೊಡ್ತಾ ಇರೋದಾಗ ರೈಟು ಬಿಟ್ಕೊಳಲ್ಲ. ಆದರೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಹಸುಗಳಿರ್ತವೆ. ರೇಟ್ ಕ್ವಾಲಿಟಿ ಇದ್ದಾಗ ಹಸುಗಳು ಬಿಟ್ಕೊಳಲ್ಲ, ರೇಟ್ ಬಿಟ್ಕೊಳಲ್ಲ. ಭಾಳ ಒದ್ದಾಟ ಮಾಡ್ಬೇಕಾಗತ್ತೆ ರೇಟ್ ಮಾಡ್ಬೇಕಂದ್ರೆ, ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಸೇರಿಸ್ಕೊಡ್ಬೇಕಾಗತ್ತೆ ನಾವು. ಸೊ ಹಾಗಾಗಿ ಎಲ್ಲರಿಗೂ ಥೋಡಾ ಉಠಾ ಇಸ್ಕೋ ಇಸ್ಕೋ ಉಠಾ ಉಠಾ. ನೋಡಿ, ಸೆಲೆಕ್ಟ್ ಆಗಿರೋ ಹಸುಗಳು ಇದ್ದಾವೆ ಇದ್ರಾಗೆ ಎಲ್ಲದು. ಪ್ರತಿಯೊಂದು ಹಸುಗಳು ಕ್ವಾಲಿಟಿ ಚೆಕ್ ಮಾಡಿಕೊಟ್ಟಿದ್ದೀನಿ. ಭಾಳಷ್ಟು ಜನರಿಗೆ ಇನ್ನೂ ಹಸುಗಳು ಕೊಡೋದಿದೆ. ನೋಡಿ ಯಾವ ರೀತಿ ಇದೆ ಬ್ರೀಡು, ಎಲ್ಲ ಸೆಲೆಕ್ಟೆಡ್ ಬ್ರೀಡು. ನಮ್ಮ ಒಂದು ಸಂತೋಷ ಹೇಳಪ್ಪ ಅಂದರೆ ಕರ್ನಾಟಕದಲ್ಲಿ ಒಳ್ಳೆ ಒಳ್ಳೆ ಬ್ರೀಡ್ ತಲುಪಿಸ್ತಾ ಇದ್ದೀವಿ. ಒಳ್ಳೆ ಉಳಿಸ್ಕೊಳ್ಳಿ, ಒಳ್ಳೆ ಕ್ವಾಲಿಟಿ ಹಸುಗಳು ಉಳಿಸ್ಕೊಳ್ಳಿ, ಒಳ್ಳೆ ಬ್ರೀಡ್ ಮೇಲೆ ಕೆಲಸ ಮಾಡಿ. ನಮ್ಮದೊಂದು ನೋಡಿ ವ್ಯಾಪಾರ ನಡೀತಾ ಇರೋ ತೋರಿಸಿ ನೋಡಿ ಈಗ.
ठीक है।
दोनों का रेट जमा के दे देते तो बढ़िया होता। क्या यार, इतना बोल दिया तो क्या बोलना बोलो।
ਜੀਤ ਕੋਲੇ ਸੀ।
हाँ, ರೇಟು ಬಹಳ ಹೇಳ್ತಾರೆ ಇಲ್ಲಿ. ಫಾರ್ಮ್ ನೋಡಿ, ಒಳ್ಳೆ ಒಳ್ಳೆ ಫಾರಮಿಂದ ಬಂದಿರೋ ಹಸುಗಳು ನೋಡಿ. ಇದು ಹಾಕಿದ್ದಾರೆ ನಿಮಗಿದು ಒಂದು ಸೈಲೇಜು ಪ್ಲಸ್ ನಿಮಗೆ ಇದ್ರ ಜೊತೆಗೆ ನಿಮ್ಮ ಏನು ಗೋಧಿ ಹೊಟ್ಟಿರತ್ತಲ್ಲ, ಗೋಧಿ ಹೊಟ್ಟು, ಅದರಲ್ಲಿ ಬರುವಂಥ ಇದಿದೆಯಲ್ಲ, ನಮ್ಮಲ್ಲಿ ಏನು ಭತ್ತದ ಹುಲ್ಲು ಹಾಕ್ತೀವಿ, ಅದೇ ಟೈಪ್ ಗೋಧಿ ಹುಲ್ಲನ್ನು ಕಟ್ ಮಾಡಿ ಇಲ್ಲಿ ಹಾಕಿರ್ತಾರೆ. ನೋಡಿ ಹಸುಗಳು ಆಗಿರೋದು. ಇದು ಹಸುಗಳು ಒಬ್ರು ಬುಕ್ ಮಾಡ್ಕೊಂಡು ಫೋನ್ ಎತ್ತಾ ಇಲ್ಲ. ಹಾಗಾಗಿ ಅವರಿಗೆ ಮೂರ್ಖರು ಅಂತ ಹೇಳ್ಬೋದು ಅಂತ ಇಂಥ ಬ್ರೀಡ್ ಬಿಡ್ತಾರೆ. ನೋಡಿ, ಇದು ಬುಕ್ ಆಗಿದೆ ಹಸು. ಇದು ಬುಕ್ ಆಗಿ ನೋಡಿ, ಹೈಟು ವೇಟು ಲೆಂತ್ ನೋಡಿ ಯಾವ ರೀತಿ ಇದೆ ಹಸು. ಕ್ವಾಲಿಟಿ ಹಸುಗಳನ್ನು ಕ್ವಾಲಿಟಿಯಲ್ಲೇ ಇರುತ್ತೆ ಎಲ್ಲ. ಪ್ಲಸ್ ನೋಡಿ ಹೇಗಿದಾವೆ ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ನೋಡಿ ಬ್ರೀಡ್ ಹೇಗಿದ್ದಾವೆ. ಬ್ರೀಡ್ ಅಂದರೆ ಇದಕ್ಕೆ ಹೇಳ್ತಾರೆ. ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡುವಾಗ, ಬ್ರೀಡನ್ನು ಚಾರ್ಜ್ ಮಾಡುವಾಗ ನೋಡಿ, 10-20 ಸಾವಿರ ರೂಪಾಯಿ ಜಾಸ್ತಿ ಅಂತ ಅನ್ಸ್ಬೋದು. ಆದರೆ ಬ್ರೀಡು ನಿಮಗೆ ಹುಡುಕಿದ್ರು ಸಿಗಲ್ಲ ಈ ಥರ ಬ್ರೀಡು.
कितने दिन ले जाएगी अभी ये?
10, 15-15 दिन की बाकी है, शायद मालता है एक नंबर में ख्याल।
हाँ।
ठीक है। 10, 15-15 दिन बाकी है।
ये?
ये ऊँ तैयारी में है, पूरा नहीं इसने नुमाया।
हाँ।
लेगी 10-15 दिन।
10-15 दिन। हाइट भी नहीं ना गाय का, उतना हाइट नहीं है।
नहीं, सांप हाथ में जचती है।
देखो। हाँ।
है स्योना है। जिसको कहते हैं स्योना।
देखो, उसके उतनी भी हाइट नहीं है गाय, क्या है ना?
हाँ, हाइट तो अंग देख, अंग नहीं कोई माड़ा लग्या हुआ।
हाँ।
ठीक है, रंग तो अंग की है, हाइट तो कितना फिट लेवा ब्रीड।
हाँ।
जे हाइट होती इसकी 2 लाख की भी नहीं देता ये तेनू कोई।
2 लाख के भी नहीं देता।
हाँ।
अच्छा, ನೋಡಿ, 2 ಲಕ್ಷ ರೂಪಾಯಿ ಹೇಳ್ತಾರೆ
फार्म में पर जाके देख, इसी ब्रीड की गाय हाइट वाली लेनी है, 1.5-2 की मिलती है।
हाँ। 2 लाख की।
हाँ।
अच्छा, अभी हमारे फार्मर को, कर्नाटक के फार्मर को क्या रेट में दूं बोलो ये?
इसको, इसकी ब्रीड देख।
हाँ।
इसका रिकॉर्ड देख, कान में कोई टोकन है?
हाँ।
फार्म वाला लंडर गाय फड़ा देता है।
हाँ, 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 हाँ।
ले जा। कोई ब्रूसी ले से, कोई होर पल्लड़।
कितना देगी दूध ये?
दूध इसने पहले ने 25 किलो दिया है।
अच्छा, अभी कितना देगी?
इतना दे देगी।
25।
जिवें मौसम है, 25 किलो दे देगी। हम गप नहीं मारते।
ये कितना दे देगी?
इतना ही सका दिया। 25-25 किಲೋ ਦੁੱਧ ਵਾਲੀਆਂ ਗਾਂਆਂ, ਨਾ ਆਪਾਂ ਗੱਪ ਮਾਰਿਆ, ਗਾਹਾਂ ਨੂੰ ਗਾਂਆਂ ਤਿਆਰ ਹੋ ਜਾਣਗੀਆਂ ਹੋਰ।
ಹ್ಞೂ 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 ನೋಡಿ ಹಸುಗಳು ಯಾವ ರೀತಿ ಇದೆ ಕ್ವಾಲಿಟಿ ಅಂತ. ಇದು ಸೆಲೆಕ್ಟ್ ಆಗಿದೆ ಹಸು ನೋಡಿ. ಇದು ಅದೆಲ್ಲ ಒಂದು ಸೆಲೆಕ್ಟ್ ಆಗಿದೆ. ಇದು ನೋಡಿ ಬ್ರೀಡು ಯಾರಿಗೆ ಹೋಗುತ್ತಂತ ಗೊತ್ತಿಲ್ಲ. ಬ್ರೀಡ್ನಲ್ಲಿ ನೋಡಿ, ಈ ತಲೆ ನೋಡಿ, ಇದು ಹೈ ಮಿಲ್ಕಿಂಗು ತಲೆ ಯಾವತ್ತೂ ಹೀಗಿರುತ್ತೆ ನೋಡಿ. ಕೂದಲು ನೋಡಿ ಹೆಂಗಿರುತ್ತೆ, ಮತ್ತು ಫೇಸ್ ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ ಹಸು ಇದು. ಈ ರೀತಿ ನೋಡಿ.
ਯਾਰ ਤੂੰ ਐ ਕਿਵੇਂ ਲੈ ਗਿਆ? ਤੂੰ ਮੈਨੂੰ ਤੂੰ ਐਡਾ
ಒಂದ್ಕಿಂತ ಒಂದು ಟಾಪ್ ಕೊಡ್ತಾ ಇದ್ದೀನಿ. ಬೇಕಾದವರು ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಕೊಟ್ಟಿಲ್ಲ ಅಂತ ಹೇಳ್ಬೇಡಿ. ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಂಡು ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ Nisarga dairy farm ನಿಮ್ಮ ಜೊತೆಗೆ ಯಾವತ್ತೂ ಒಳ್ಳೆ ಬ್ರೀಡನ್ನು ಚಾಯ್ಸ್ ಮಾಡೋ ಅಂತಷ್ಟು ಹೆಲ್ಪ್ ಮಾಡ್ತಾ ಇರುತ್ತೆ. ನೋಡಿ, ಬೇಕಾದವರು ಇಮಿಡಿಯೇಟ್ಲಿ ಚಾಯ್ಸ್ ಮಾಡ್ಕೊಂಡು ನಮಗೆ ನಮ್ಮ ಜೊತೆಗೆ ಸೇರಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.